ನನ್ನ ತಾಯಂದಿರಿಗೆ ಕೈ ಜೋಡಿಸಿ ಮನವಿ ಮಾಡತಕ್ಕಂಥದ್ದು, ನಿಮ್ಮ ನಿಮ್ಮ ಹಳ್ಳಿನಲ್ಲಿ ಯಾವುದೇ ರೀತಿಯ ಯಾರ ಬಗ್ಗೆನೂ ಅಸೂಯೆ ಪಡದೆ ಒಂದು ಕುಟುಂಬ ನಾವು ಅಂತಕ್ಕಂಥ ರೀತಿಯಲ್ಲಿ ತಾವೆಲ್ಲರೂ ಒಟ್ಟಿಗೆ ಕೂತು ನಮ್ಮ ಹಳ್ಳಿಯ ಒಂದು ಬೆಳವಣಿಗೆ, ಹಳ್ಳಿಯ ನಿಮ್ಮ ಅಕ್ಕಪಕ್ಕದ ಸಹೋದರ ಸಹೋದರಿಯರು ಸಂಬಂಧಿಕರಿಗೆ ಯಾವ ರೀತಿಯಲ್ಲಿ ನಾವು ಒಟ್ಟಾಗಿ ಸೇರಿ ನಾವು ಒಂದು ಆರ್ಥಿಕವಾಗಿ ಶಕ್ತಿಯನ್ನು ಬೆಳೆಸ್ಕೋಬೋದು, ಅದರ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟು ಇವತ್ತು ಹಲವಾರು ರೀತಿಯ ಕೇಂದ್ರ ಸರ್ಕಾರದ ರಾಜ್ಯ ಸರ್ಕಾರದ ಯೋಜನೆಗಳಿದ್ದೇವೆ, ಅದನ್ನು ಸದ್ಬಳಕೆ ಮಾಡಿಕೊಳ್ಳಿ. ಇಲ್ಲಿ ಏನು ಜಲ ಮಿಷನ್ ಯೋಜನೆ, ಅಲ್ಲಿಂದ ನಿಮ್ಮ ಮತ್ತೆ ಇನ್ನೆರಡು ಕಾರ್ಯಕ್ರಮಗಳ ಬಗ್ಗೆ ಹೇಳಿದೆ. ಜಲ ಮಿಷನ್ ಜೊತೆಗೆ ಸ್ವಚ್ಛ ಭಾರತ್. ನಾವು ಮಂಡ್ಯ ಜಿಲ್ಲೆಯಲ್ಲಿ ಬಹುಶಃ ಎಲ್ಲ ಕುಟುಂಬಗಳಲ್ಲಿ ಇವತ್ತು ನೀವು ಶೌಚಾಲಯಗಳನ್ನು ನಿರ್ಮಾಣ ಮಾಡ್ಕೊಂಡಿದ್ದೀರಿ. ರಾಜ್ಯದಲ್ಲಿ ಹಲವಾರು ಪ್ರದೇಶದಲ್ಲಿ ಇವತ್ತು ಸಹ ನಮ್ಮ ತಾಯಂದಿರು ಸಾಯಂಕಾಲ 6 ಗಂಟೆ ಆಗಬೇಕು, ಇಲ್ಲ ಬೆಳಗ್ಗೆ 5 ಗಂಟೆಗೆ ಎದ್ದು ಹೋಗ್ಬೇಕು ಅಂಥ ಪರಿಸ್ಥಿತಿಗಳು ಉತ್ತರ ಕರ್ನಾಟಕದಲ್ಲಿ ಇವತ್ತು ನೋಡಿದ್ದೇನೆ. ಮಂಡ್ಯ ಜಿಲ್ಲೆಯಲ್ಲಿ ಸ್ವಲ್ಪ ಸುಧಾರಣೆ ಆಗಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಜಲ ಮಿಷನ್ ಕಾರ್ಯಕ್ರಮ ಮುಖಾಂತರ ಪ್ರತಿ ಕುಟುಂಬದ ಮನೆಗಳಿಗೆ ನಲ್ಲಿ ನೀರನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ. ಮೊನ್ನೆ ನಾನು ಟಿವಿಲಿ ಯಾವುದೋ ನೋಡ್ತಾ ಇದ್ದೆ, ಯಾವುದೋ ಹಳ್ಳಿನಲ್ಲಿ ಆ ಒಂದು ಜಲ ಮಿಷನ್ ಕಾರ್ಯಕ್ರಮದಲ್ಲಿ ಏನು ಬೀದಿಗಳಲ್ಲಿ ಟ್ಯಾಪ್ ಹಾಕಿದ್ದಾರೆ, ಆ ಟ್ಯಾಪನ್ನು ಕಳ್ತನ ಮಾಡ್ಕೊಂಡು ಓಡ್ತಾ ಇರೋ ದೃಶ್ಯವನ್ನು ತೋರಿಸ್ತಾ ಇದ್ದಾರೆ. ಇವತ್ತು ಈ ರೀತಿಯ ಒಂದು ವಾತಾವರಣ ಏನಿದೆ, ತಾವು ತಮ್ಮ ಹಳ್ಳಿಗಳಲ್ಲಿ ಒಂದು ಸುರಕ್ಷತೆಯಿಂದ ಯೋಜನೆಗಳು ಇವತ್ತು ನಿಮ್ಮ ಕುಟುಂಬಗಳಿಗೆ ಬಳಕೆ ಆಗ್ತಕ್ಕಂಥ ರೀತಿಯಲ್ಲಿ ಬಳಕೆ ಮಾಡ್ಕೋಬೇಕು ಅನ್ನೋದು ಒಂದು ಭಾಗ. ನಂತರ ಇವತ್ತು ಹಲವಾರು ರೀತಿಯ ದೇಶದ ಪ್ರಗತಿಯನ್ನು ಕಾಣ್ತಾ ಇದ್ದೇವೆ, ಆ ಒಂದು ಪ್ರಗತಿಯನ್ನು ನಮ್ಮ ಹಳ್ಳಿಗಳು ಕಾಣಬೇಕು ಅನ್ನೋದು ನನ್ನ ಅಭಿಪ್ರಾಯ. ಆ ನಿಟ್ಟಿನಲ್ಲಿ ನನ್ನದೇ ಆದಂಥ ಒಂದು ಚಿಂತನೆಗಳಿದ್ದಾವೆ. ಆದರೆ ಒಂದು ಸಮಯದ ಅಭಾವ, ಇಡೀ ದೇಶದಲ್ಲಿ ನಾನೇನು ಪ್ರವಾಸ ಮಾಡಬೇಕಾಗಿದೆ ನನ್ನ ಇಲಾಖೆಯ ಕಾರ್ಯನಿರ್ವಹಣೆಗೆ, ಜೊತೆಗೆ ಸ್ವಲ್ಪ ನನ್ನ ಆರೋಗ್ಯದ ತೊಂದರೆನೂ ಇದೆ, ಇನ್ನೂ ಸ್ವಲ್ಪ ದಿವಸ ಸಮಸ್ಯೆಗಳಿದ್ದಾವೆ. ಅದರ ಹಿನ್ನೆಲೆಯಲ್ಲಿ ನಾನು ಆರೋಗ್ಯ ಅಂತೇಳಿ ಕೂತಿಲ್ಲ. ಇಡೀ ದೇಶದಲ್ಲಿ ನೀವೇ ನನಗೆ ಆಶೀರ್ವಾದ ಮಾಡಿದ್ದೀರಿ, ನಿಮಗೆ ಗೌರವ ತರತಕ್ಕಂಥ ರೀತಿಯ ಒಂದು ಕೆಲಸವನ್ನು ನಿರ್ವಹಣೆ ಏನು ಮಾಡ್ತಾ ಇದ್ದೇನೆ. ಸ್ವಲ್ಪ ದಿನಗಳ ಕಾಲ ಅವಕಾಶ ಕೊಟ್ಟರೆ ಮಂಡ್ಯ ಜಿಲ್ಲೆಯಲ್ಲಿ ಹಲವಾರು ರೀತಿಯ ನಿಮ್ಮ ಬದುಕಿಗೆ ಒಳ್ಳೆಯ ರೀತಿಯ ಒಂದು ಕಾರ್ಯಕ್ರಮವನ್ನು ತರತಕ್ಕಂಥ ನಿಮ್ಮ ಜೊತೆಯಲ್ಲಿದ್ದೇನೆ. ನಿಮ್ಮ ಕುಟುಂಬದ ಒಬ್ಬ ಅಣ್ಣನೂ ತಮ್ಮನೂ ಅಂತಕ್ಕಂಥ ಭಾವನೆಯಿಂದ ನನಗೆ ನೀವೇನು ಕಟ್ಟಿದ್ದೀರಿ, ನಿಮ್ಮೆಲ್ಲರಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತಕ್ಕಂಥ ದೇವರ ಪ್ರಾರ್ಥನೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಜೈ.